ನಮಸ್ತೆ ವೀಕ್ಷಕರೇ, ರಾಜ್ಯ ರಾಜಕಾರಣದಲ್ಲಿ ಸುದ್ದಿಯಾದರ ಕೆ ಎನ್ ರಾಜಣ್ಣನವರು ಸಚಿವ ಸಂಪುಟದಿಂದ ವಜಾಗೊಳಿಸಿದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಹಿಂದ ವರ್ಗ. ತುಮಕೂರಿನ ಹಿಂದೂ ನಗರದಲ್ಲಿ ಭುಗಿಲೆದ್ದ ಕೆ ಎನ್ ರಾಜಣ್ಣನವರ ಅಭಿಮಾನಿಗಳು ಸಚಿವ ಸಂಪುಟದಿಂದ ವಜಾ ಮಾಡಿದ್ದನ್ನ ಖಂಡಿಸಿ ತುಮಕೂರಿನಲ್ಲಿಂದು ಸಾವಿರಾರು ಸಂಖ್ಯೆಯಲ್ಲಿ ಅಹಿಂದ ನಾಯಕರು ಮತ್ತು ಅಭಿಮಾನಿಗಳು ಭಾಗಿಯಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಕೆ ಎನ್ ರಾಜಣ್ಣನವರನ್ನ ಮತ್ತೆ ಸಚಿವ ಸಂಪುಟದಲ್ಲೇ ಮುಂದುವರಿಸಬೇಕೆಂಬ ಆಗ್ರಹ. ಇದೇ ವೇಳೆ ಅಭಿಮಾನಿಗಳು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತುಮಕೂರಿನ ನಗರದ ಟೌನ್ ಹಾಲ್ ರಸ್ತೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮಾಡಲಾಯಿತು.
Incoming voice call from Sharon.
ಈ ಒಂದು ಕೆ ಎನ್ ರಾಜಣ್ಣನವರ ಈ ಒಂದು ರಾಜೀನಾಮೆ ಪ್ರಸಂಗ ಇದು ಪರಿಶೀಲನೆ ಬಂದಿರುವಂಥದ್ದು. ದಯಮಾಡಿ ಹಿಂದುಳಿದವ್ರಿಗೆ, ದಲಿತರಿಗೆ ಈ ಸರ್ಕಾರದಲ್ಲಿ ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿ ನಾವಂತೂ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಹಿಂದೆ ಆ, ಅದೇ ರೀತಿ ವಾಲ್ಮೀಕಿ ಜನಾಂಗದಲ್ಲೂ ಕೂಡ ಆ, ಒಂದು ಇದನ್ನ ಇದು ಮಾಡಿದ್ರು. ಈಗ ಮತ್ತೆ ರಾಜಣ್ಣ ಅವ್ರ ಮೇಲೆ ಇದು ಮಾಡಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಸೇರಿ ಏನು ಜಾತಿ ಅಂತಲೇ ಈ ಸರಿ ಎಲ್ಲರೂ ರಾಜಣ್ಣ ಅವ್ರಿಗೋಸ್ಕರ ಹಾಗೂ ಸಿದ್ದರಾಮಯ್ಯ ಅವ್ರಿಗೋಸ್ಕರ ಕಾಂಗ್ರೆಸ್ ಸರ್ಕಾರನ ಬೆಂಬಲಿಸಿದ್ವಿ. ಈಗ ಈಗ ನಡೀತಾ ಇರೋದು ಬಹಳಷ್ಟು ಶೋಚನೀಯ. ಮತ್ತೆ ರಾಜಣ್ಣ ಅವ್ರಿಗೆ ಪುನರ್ ಸಂಪುಟ ಸೇರಿಸ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ.
ದಯಮಾಡಿ ಎಲ್ಲರೂ ಇಲ್ಲಿ ಬನ್ನಿ, ಮಾನವ ಸರಪಳಿ ಮಾಡಿ. ದಯಮಾಡಿ ಸರ್ಕಲ್ ಅಲ್ಲಿ ಮುಂದೆ ಬರಬೇಕು.
ಇವತ್ತು ರಾಜಣ್ಣವ್ರಿಗಾಗಿಲ್ಲ, ತುಮಕೂರು ಜಿಲ್ಲೆಯ ಲಕ್ಷಾಂತರ ಜನ ಅಭಿಮಾನಿಗಳಿಗೆ ನೋವಾಗಿದ್ದನ್ನು ಮಾತ್ರ ಕೂಡ ನಾನು ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ ನಾನು. ಸನ್ಮಾನ್ಯರೇ, ರಾಜ ಕೇಳ್ಕೊಂಡ್ರೆ ಹುಷಾರು. ರಾಜಣ್ಣನವರು ಯಾವುದೇ ಒಂದು ವರ್ಗಕ್ಕೆ ಸೀಮಿತ ಅಲ್ಲ, ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ. ಈ ಜಿಲ್ಲೆಯಲ್ಲಿ ನೊಂದವರಿಗೆ, ಬೆಂದವರಿಗೆ, ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಯಾರು ಧ್ವನಿ ಇಲ್ಲ, ಆ ಧ್ವನಿ ಇಲ್ಲದವರಿಗೆ ಧ್ವನಿಯನ್ನು ಕೊಡುತ್ತಂತ ನಾಯಕ ಏನಾಗಿದ್ರೆ ಅಂದ್ರೆ ಅದು ಸನ್ಮಾನ್ಯ ರಾಜಣ್ಣ ಅವರು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ, ಹಾಸನದಲ್ಲಿ ಜಿಲ್ಲಾ ವಾಲಿ ಉಸ್ತುವಾರಿ ಸಚಿವರಾದ ಸಂದರ್ಭದಲ್ಲಿ ಮೂವತ್ತು ವರ್ಷಗಳ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರಲಿಲ್ಲ. ರಾಜಣ್ಣವರ ಹೋರಾಟ, ರಾಜಣ್ಣ ಪಾರ್ಟಿ ಸಂಘಟನೆಯಿಂದ ಹಾಸನದಲ್ಲಿ ಲೋಕಲಿಂಗ ಸಿಗಿಸಿದರು. ಹೆಚ್ಚಿನ ದೇವೇಗೌಡರ ಮೊಮ್ಮಗನ ಮೇಲೆ ಮೇಲೆ ಹೆಚ್ಚಿನ ಮಾತು ಮಾತಾಡ್ಲಿಕ್ಕೆ ರಾಜಣ್ಣ.